ನೋಡಿ ತುಂಬ ಖುಷಿ ಆಯಿತು.
ಸಿಂಗಲ್ ಅನ್ಕೊಂಡು
ಎಲ್ಲ ಅಭಿಮಾನಿಗಳು ಹಬ್ಬದ ಥರ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ನೀವೆಲ್ಲರೂ ನೋಡ್ತಾ ಇರೋದು ಇದು ನರ್ತಕಿ ಥಿಯೇಟ್ರಲ್ಲಿ ನಡೀತಾ ಇರೋದು ಒಂದು ಕಡೆ ಆದರೆ, ಹಾಗೆ ಇಡೀ ಕರ್ನಾಟಕದಲ್ಲಿ ನಮ್ಮ ಬಾಸ್ ಅವರ ಕ್ರೇಜು ತುಂಬಾ ಇದೆ. ಆ್ಯಕ್ಚುಲಿ ಅಭಿಮಾನಿಗಳು ತುಂಬ ಪ್ರೀತಿಯಿಂದ ಬಂದು Cinema ನೋಡ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಯಾರು Cinema ನೋಡ್ತೀರಾ ಥಿಯೇಟ್ರಿಗೆ ಬಂದು, ದಯವಿಟ್ಟು ಥಿಯೇಟ್ರಿಗೆ ಬಂದು Cinema ನೋಡಿ. ಥಿಯೇಟ್ರಿಗೆ ಬಂದಾಗ ನಿಮ್ಗೆ 101% ಆ ಎಂಟರ್ಟೈನ್ಮೆಂಟು, ಆ ಮಜಾ, ಆ ಒಂದು ಪ್ರೌಡ್ ಮೂಮೆಂಟು 101% ಸಿಕ್ಕೇ ಸಿಗುತ್ತೆ. ಎಲ್ಲರೂ ಥಿಯೇಟ್ರಿಗೆ ಬಂದು Cinema ನೋಡಿ. ನಮ್ಮ ಕನ್ನಡದ Cinema, ನಮ್ಮ DBoss ಅವರ Cinema ಆ 100 ದಿನ ಓಡಿಸೋಣ, ಬ್ಲಾಕ್ ಬಸ್ಟರ್ ಮಾಡೋಣ, ನಮ್ಮ ಕನ್ನಡ ಸಿನಿಮಾನ ಗೆಲ್ಸೋಣ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಫಸ್ಟ್ ಡೇ ಫಸ್ಟ್ ಶೋ ಹೇಗಿತ್ತು ಕ್ರೌಡು, ಹೇಗೆ ಫೀಲ್ ಆಯ್ತು ನಿಮಗೆ?
ಹೌದು ಸರ್, ಆ್ಯಕ್ಚುಲಿ ನನ್ಗೆ ಕಾಣಿಸಲ್ಲ, ಬಟ್ ನಮ್ಮ ಜೊತೆಗಿರೋ ನಮ್ಮ ಅಣ್ಣ ಆಗಿರಲಿ, ನಮ್ಮ ಕ್ರಾಂತಿ ಅವಾಗ ನಮ್ಮ ಗೆಳೆಯ ಬಂದಿದ್ದ, ನಾವೆಲ್ಲ 3 ಜನ ಬಂದು Cinema ನೋಡಿದ್ದು. ನೋಡಿದಾಗ ತುಂಬ ಅಂದರೆ ತುಂಬ ಖುಷಿ ಆಯ್ತು. ಆ್ಯಕ್ಚುಲಿ ನಮ್ಮ ಅಣ್ಣ ನಾನು ಎಲ್ಲ ನಾವೇನು ಬಂದಿದ್ದೀವಿ ಎಲ್ಲ 3 ಜನ ಪಕ್ಕ ಹುಚ್ಚು ಅಭಿಮಾನಿಗಳು. ನಾವು ದರ್ಶನ್ ಸರ್ ಸಲುವಾಗಿ ಜೀವನ ಕೊಡ್ತೀವಿ ಅಂತ ಅಪ್ಪಟ ಅಭಿಮಾನಿಗಳು. ಅದರಲ್ಲಿ ಒಂದು ಡೈಲಾಗ್ ತುಂಬ ಇಷ್ಟ ಆಗಿದೆ ನನಗೆ.
ಯಾವುದು?
ಸೂರ್ಯನಿಗೆ ತುಂಬ ಹೊತ್ತು ಗ್ರಹಣ ಹಿಡಿಯಲ್ಲ, ನಾನು ಬರ್ತಾ ಇದ್ದೀನಿ ಚಿನ್ನ, ಆ ಒಂದು ಡೈಲಾಗ್ ಕೇಳಿದಾಗ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅದು ನಮ್ಗೆ ಹೆಂಗೆ ಅನಿಸುತ್ತೆ ಅಂದರೆ, ನಮ್ಮೆಲ್ಲ ಅಭಿಮಾನಿಗಳಿಗೆ, ನಮ್ಮ ಅಭಿಮಾನಿಗಳು ನನ್ನ ಹಿಂದೆ ಇದ್ದಾರೆ, ನನಗೆ ಯಾವುದು ಏನಿಲ್ಲ, ನಮ್ಮ ಅಭಿಮಾನಿಗಳು ನನಗೆ ಸಾಕು ಅನ್ನಂಗಿತ್ತು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಎಲ್ಲರೂ ಥಿಯೇಟ್ರಿಗೆ ಬನ್ನಿ, Cinema ನೋಡಿ, ನಮ್ಮ ಕನ್ನಡ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ದರ್ಶನ್ ಅವರ ವೈಫ್ ವಿಜಯಲಕ್ಷ್ಮಿ ಅವರು ಬಂದಿದ್ರು, ನಿಮ್ಗೆ ಗೊತ್ತಿದ್ಯಾ?
ಹೌದು, ಗೊತ್ತು ಗೊತ್ತು. ಅತ್ತಿಗೆ ಬಂದಿದ್ರು, ನಮ್ಮ ವಿನೇಶ್ ಅವ್ರು ಬಂದಿದ್ರು, ಆಮೇಲೆ ನಮ್ಮ ಧನ್ವೀರಣ್ಣ ಅಂಡ್ ಎಲ್ಲ devil ಟೀಮ್ ಎಲ್ಲ ಬಂದಿದ್ರು. ತುಂಬ ಎಂಜಾಯಿಂದ, ತುಂಬ ಪ್ರೌಡ್ ಮೂಮೆಂಟ್ ಆಗಿ ಎಂಜಾಯ್, ಅದೊಂಥರ ಲೋಕನೇ ಬೇರೆ ಸರ್. ಹೊರಗಡೆ ಈಗ ನಾವು ಹೊರಗಡೆ ನಿಂತೆಲ್ಲ ಮಾತಾಡ್ತೀವಿ, ಬಟ್ ಮಾತಾಡೋಕೆ ಮಾತು ಬರ್ತಿಲ್ಲ. ಅದು ಬಾಸ್ ಡೈಲಾಗು, ಬ್ಯಾಕ್ಗ್ರೌಂಡ್ ಸ್ಕೋರು, ಅವ್ರು ಮಾಡ್ತಾ ಇರುವಂಥ ಆ್ಯಕ್ಟಿಂಗು, ಅದೊಂಥರ ಏನೋ craze sir actually.
Okay, ಇದು ಸಿಂಗರ್ ಆಗಿ ನೀವು ದರ್ಶನ್ ಅವ್ರ ಬಗ್ಗೆ ಸಾಂಗ್ ಅನ್ನ ಹೇಳ್ತೀರಾ ಚಿಕ್ಕದಾಗಿ?
ಹಾಂ ಸರ್, ಹೌದು, ಖಂಡಿತ ಖಂಡಿತ ಸರ್. ಮಣ್ಣಲ್ಲಿ ನಿನ್ನದೇ ಶ್ರೇಷ್ಠ ಕತೆ ಶ್ರೀಮಂತ ನೀನಯ್ಯ, ನಿಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ಯಾವತ್ತು ದೇವ್ರೆ, ನಾವೆಲ್ಲ ಭಕ್ತರು, ಸಿನಿಮಾನ ಗೆಲ್ಲಿಸ್ತೀವಿ ಸರ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.